Hi friends, welcome back to my channel. Friends, ಇವತ್ತು ನಾನು ಟೌನ್ಗೆ ಬಂದುಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಟೌನಲ್ಲ, ನಾನು ಸ್ಕೂಲ್ಗೆ ಬಿಡಲಿಕ್ಕೆ ಬಂದಿದ್ದು. ಆ ಕಡೆ ಸ್ಕೂಲ್ ಉಂಟು, ನಿಮಗೆ ಕಾಣ್ತಿಲ್ಲ ಇರಬೇಕು. ರಫಾನ್ ಇದ್ದಾರಲ್ಲ, ಅವನ ಸ್ಕೂಲ್ಗೆ ಬಿಡುವಂತ ಫಸ್ಟ್ ಟೈಮ್ ನಾನು ಈ ಕಡೆ ಬಂದಿದ್ದು ಸ್ಕೂಟಿಯಲ್ಲಿ. ಯಾಕಂದರೆ ಎಲ್ಲ ಕಡೆ ಹೋಗಿ ಟ್ರೈ ಮಾಡಬೇಕಲ್ಲ, ಹಾಗೆ ಸ್ವಲ್ಪ ಈ ಕಡೆ ಬಂದೆ ಕರ್ಕೊಂಡು. ಇವಾಗ ಹೊರಡಬೇಕು. ನನಗೆ ಸ್ವಲ್ಪ ಪುಡ್ಡಿಂಗಿಗೆ ಐಟಮ್ ಎಲ್ಲ ಬೇಕು ಫ್ರೆಂಡ್ಸ್. ಇದು ಕೊಕೊನಟ್ ಪುಡ್ಡಿಂಗ್ ಮಾಡಬೇಕಂತ ಇದ್ದೇನೆ. ಸೊ ಹಾಗಾಗಿ ಸ್ವಲ್ಪ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಬೇಕು, ಶಾಪಿಗೆ ಹೋಗಬೇಕು. ಹಾಗೆ ಬನ್ನಿ ಫ್ರೆಂಡ್ಸ್. ನನಗೆ ಗಾಡಿಯಲ್ಲಿ ಹೋಗುವಾಗ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನನಗೆ ಮೊಬೈಲ್ ಇಟ್ಕೊಂಡು ಸ್ಕೂಟಿ ಓಡಿಸೋದು. ಸೊ ಅದಕ್ಕಾಗಿ ನಾನು ಇವಾಗ ಅದೇ ನೋಡಬೇಕು, ಇಲ್ಲಿ ಶಾಪಲ್ಲಿ, ಇಲ್ಲಿ ಹೋಗೋ ರೋಡಲ್ಲಿ ಶಾಪ್ ಸಿಕ್ಕಿದರೆ ತೊಗೊಳ್ಬೇಕು, ಇಲ್ಲಾಂದರೆ ಅಲ್ಲಿ ಹೋಗಬೇಕು ಇನ್ನೊಂದು ರೋಡಿಗೆ. ನೋಡುವ ಫ್ರೆಂಡ್ಸ್, ಸಿಕ್ಕಿದರೆ ತೊಗೊಳ್ವಾ, ಇಲ್ಲಾಂದರೆ ಅಲ್ಲಿಗೆ ಹೋಗುವ. ಓಕೆ, ಬನ್ನಿ ಫ್ರೆಂಡ್ಸ್, ನನ್ನ ವ್ಲಾಗ್ ಫುಲ್ಲಾಗಿ ನೋಡಿ. ಇವಾಗ ಹಾಂ ಹುಷಾರಿದ್ದಾಳೆ ಇವಾಗ. ನಾನು ಮೊನ್ನೆ ಬಂದಿದ್ರಲ್ಲ ಅಮ್ಮ ನಮ್ಮ ಮನೆಗೆ, ಹಾಂ ಹೇಳಿದೆ ಫ್ರೆಂಡ್ಸ್. ಹಾಗೆ ನಾನು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡೆ ಶಾಪಲ್ಲಿ, ಮತ್ತು ನನಗೆ ಒಂದು ಐಟಮ್ ಸಿಗಲಿಲ್ಲ, ಚೈನಾ ಗ್ರಾಸ್. ಸೊ ಅದಕ್ಕಾಗಿ ನಾನು ಇನ್ನೊಂದು ಶಾಪಿಗೆ ಹೋಗ್ತಾ ಇದ್ದೇನೆ. ಸೊ ಇಲ್ಲಿ ಪಾರ್ಕಿಂಗ್ ಇಲ್ಲ, ಸೊ ಅದಕ್ಕಾಗಿ ನಾನು ಬ್ಯಾಂಕ್ ಹತ್ತಿರ ಪಾರ್ಕಿಂಗ್ ಮಾಡಿ ಇಲ್ಲಿ ಬಂದೆ ನಡ್ಕೊಂಡು. ಫ್ರೆಂಡ್ಸ್, ನಾನು ಇಲ್ಲಿ ಸ್ಕೂಟಿ ಇರೋದು. ಪಾಪ ನನ್ನ ಹಸ್ಬೆಂಡ್ ಹೇಳ್ತಾರೆ ಇಲ್ಲಿ ಸ್ಕೂಟಿ ಇಡಬಾರ್ದು ಅಂತ, ಬೈತಾರೆ ಅಂತ, ನಂಗೆ ಗೊತ್ತಿಲ್ಲ. ಬಟ್ ನಾನು ಸೆಕೆಂಡ್ ಟೈಮ್ ಇಡುವುದು ಅಂತ ಹೇಳಿಲ್ಲ.
ಫ್ರೆಂಡ್ಸ್, ಹಾಗೆ ಶಾಪಿಂಗ್ ಎಲ್ಲ ಆಯಿತು. ಅಂದರೆ ಟೌನ್ಗೆ ಹೋಗಿ ಬಂದೆ ಸ್ಕೂಟಿಯಲ್ಲಿ. ಆ್ಯಕ್ಚುಲಿ ಅಂತಂತ ಹೇಳಿದರೆ ಆ ಏರಿಯಾ ಫಸ್ಟ್ ಟೈಮ್ ಹೋಗಿದ್ದಾಯ್ತಾ, ಸ್ವಲ್ಪ ಬುಕ್ಕು ಬುಕ್ ಆಗ್ತದೆ ಫಸ್ಟ್ ಹೋಗುವಾಗ, ಮತ್ತು ರಿಟರ್ನ್ ಬರುವಾಗ ಓಕೆ, ಫೀಲ್ ಅಷ್ಟು ಫೀಲ್ ಆಗೋದಿಲ್ಲ. ಹೋಗುವಾಗ ಸ್ವಲ್ಪ ಹೆದರಿಕೆ ಆಗ್ತದೆ, ಯಾಕಂದರೆ ಫಸ್ಟ್ ಟೈಮ್ ಹೋಗೋದಲ್ಲ ಹಾಗೆ. ಇವಾಗ ಹಸ್ಬೆಂಡ್ ಕೂಡ ಅವರಿಗೆ ಸಹ ಸ್ವಲ್ಪ ಸಮಾಧಾನ ಉಂಟು, ಇವಾಗ ಕೊಡ್ತಾರೆ. ಯಾಕಂತ ಹೇಳಿದರೆ ನನಗೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿ ಸ್ವಲ್ಪ ಅಡ್ಜಸ್ಟ್ ಆಯ್ತಲ್ಲ ಅಂತ ಹೇಳಿ. ಫಸ್ಟಿಗೆ ನನಗೆ ಅಂದರೆ ನನಗೆ ನನ್ನ ಮನೆಯಲ್ಲಿರುವಾಗಲೇ ಬಿಡ್ತಾ ಇದ್ದೆ ಸ್ಕೂಟಿ, ತುಂಬ ದೂರ ತೊಗೊಂಡೋಗಿದ್ದೆ. ಆಲ್ಮೋಸ್ಟ್ ಟೆನ್ ಫೋರ್ಟೀನ್ ಕಿಲೋಮೀಟರ್ ತನಕ ನಾನು ಹೋಗ್ತಾ ಇದ್ದೆ, ಹಾಗೇನಿಲ್ಲ. ಬಟ್ ಇಲ್ಲಿ ನನಗೆ ಉಂಟಲ್ಲ ಒಂಥರ ಆಗುತ್ತೆ. ನಮಗೆ ಮ್ಯಾಂಗ್ಳೂರಲ್ಲಿ ಮ್ಯಾಂಗ್ಳೂರ್ಗಿಂತ ಮಡಿಕೇರಿ ಸ್ವಲ್ಪ ಡಿಫ್ರೆನ್ಸ್ ಅಲ್ವಾ, ಒನ್ ವೇ ಟೂ ವೇ ಎಲ್ಲ ಉಂಟಲ್ಲ, ಅದರಲ್ಲಿ ಇಲ್ಲಿ ಜಾಸ್ತಿ. ಸೊ ಅದು ಸ್ವಲ್ಪ ನನಗೆ ಹೆದರಿಕೆ ಆಗ್ತದೆ. ಹಾಗೆ ಫ್ರೆಂಡ್ಸ್, ಓಕೆ, ಅಲ್ಹಮ್ದುಲಿಲ್ಲ, ಚೆನ್ನಾಗಿ ಹೋಗಿ ಚೆಂದಲ್ಲೇ ಬಂದೆ. ಹಾಗೆ ಪುಡ್ಡಿಂಗ್ ಎಲ್ಲ ಮಾಡಿ ಇಟ್ಟಿದ್ದೇನೆ. ನನಗೆ ಅದರ ರೆಸಿಪಿ ಶೇರ್ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಯಿತು. ಇನ್ನೊಂದು ಸಲ ಇನ್ಶಾಲ್ಲ ನಾನು ಮಾಡಿದರೆ ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ ರೆಸಿಪಿ.
ಹಾಗೆ ಫ್ರೆಂಡ್ಸ್, ಇವತ್ತು ನಮಗೆ ನಮ್ಮ ಮನೆಯಲ್ಲಿ ಒಂದು ದಾವತ್ತುಂಟು. ನಮ್ಮ ನಮ್ಮ ಮೇನ್ ಮಸೀದಿ ಉಂಟಲ್ಲ ಜಮಾತ್, ಅಲ್ಲಿ ಎರಡು ಗುರುಗಳು ಇವತ್ತು ನಮ್ಮ ಮನೆಗೆ ಉಪವಾಸ ಉಪವಾಸ ತೆರೀಲಿಕ್ಕೆ ಬರ್ತಾರೆ. ಅಂದರೆ ಮಗ್ರಿಬ್ನ ನಂತರ ಮೇನ್ ಮಸ್ ಅದೇ ಜಮಾತಿನ ವಸ್ ಗುರುಗಳಿರ್ತಾರಲ್ಲ ಅವರಿಬ್ಬರು ಬರ್ತಾರೆ. ಹಾಗೆ ಇಶಾ ನಮಾಜಿನ ನಂತರ ತರಾವಿ ಎಲ್ಲ ಮುಗಿಸಿಬಿಟ್ಟು ಇಲ್ಲಿ ನಮ್ಮ ಏರಿಯಾದಲ್ಲಿದ್ದಾರಲ್ಲ ಅವರಿಬ್ಬರು ಗುರುಗಳು ಈ ಅದರ ನಂತರ ಬರ್ತಾರೆ. ಸೊ ಅವರಿಗೆ ಇವತ್ತು ನಾಷ್ಟ ಮತ್ತು ಎಲ್ಲನೂ ಪ್ರಿಪ್ರೇಷನ್ ಮಾಡಬೇಕು. ಹಾಗೆ ಇನ್ಶಾಲ್ಲ ಏನೆಲ್ಲ ಆಗುತ್ತೆ ನಾನು ನಿಮ್ಮೊಂದಿಗೆ ಎಲ್ಲನೂ ವ್ಲಾಗಲ್ಲಿ ಶೇರ್ ಮಾಡ್ತೇನೆ, ಓಕೆನಾ? ಆದರೆ ಅಂದರೆ ಇವಾಗ ಪ್ರಿಪ್ರೇಷನ್ ಮಾಡಬೇಕು. ನಾನು ಎಂತ ಮಾಡುವ ಅಂತ ಹೇಳಿದರೆ, ಅಕ್ಕಿ ರೊಟ್ಟಿ ಮತ್ತು ಪತ್ತಲ್ ಅಂತ ಹೇಳ್ತೀವಿ, ಅರಿಪತ್ತಲ್ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ, ಅದಕ್ಕೆ ಕನ್ನಡದಲ್ಲಿ ಗೊತ್ತಿಲ್ಲ. ಹಾಗೆ ಗೀ ರೈಸ್ ಮಾಡುವ ಅಂತ ಹೇಳಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾಡುವ ಅಂತ ಇಲ್ಲಿ ಮೂರು ಮೂರು ವೆರೈಟಿ ಮಾಡುವ ಅಂತ ಇಲ್ಲಿ ಅಂದ್ಕೊಂಡಿದ್ದೇನೆ. ಹಾಗೆ ಅದಕ್ಕೆ ಇದು ಎಂತ ಮಟನ್ ಸಾರು ಮಾಡುವ ಮತ್ತು ಮಟನ್ ಸುಕ್ಕ ಥರ ಮಾಡುವ ಅಂತ, ಒಂದು ಗ್ರೇವಿ ಗ್ರೇವಿ ಥರ ಇರಲಿ ಅಂತ, ಇನ್ನೊಂದು ಸ್ವಲ್ಪ ಡ್ರೈ ಆಗಿ ಸುಕ್ಕ ಥರ ಇರಲಿ ಅಂತ ಹೇಳಿ ಎರಡು ಮಾಡ್ತಾಯಿದ್ದೇನೆ. ಹಾಗೆ ಫ್ರೆಂಡ್ಸ್, ಮತ್ತು ಸ್ವಲ್ಪ ಮಿಟ್ಟ ಮಾಡ್ತೀನಿ, ಮಿಟ್ಟ ಬೇಕಲ್ಲ ಹಾಗೆ. ಹಾಗೆ ಇವತ್ತಿನ ವ್ಲಾಗ್ ಹೇಗೆಲ್ಲ ಹೋಗ್ತದೆ ಅಂತ ಹೇಳಿ ಎಂಡ್ವರೆಗೆ ನೋಡಿ, ಮಿಸ್ ಮಾಡಬೇಡಿ, ಓಕೆ? ಸೊ ಪ್ರಿಪ್ರೇಷನ್ ವೀಡಿಯೋ ಎಲ್ಲ ನನಗೆ ಸರಿಯಾಗಿ ತೋರಿಸಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಬೇಕಾಗ್ತದೆ. ಅಂದರೆ ನಾನು ಪ್ರಿಪ್ರೇಷನ್ ಆದಮೇಲೆ ಎಲ್ಲನೂ ಸ್ವಲ್ಪ ಕ್ಲಿಪ್ಸ್ ಎಲ್ಲ ಹಾಕಿ ನಿಮಗೆ ಆ್ಯಡ್ ಮಾಡಿ ತೋರಿಸ್ತೇನೆ, ಓಕೆ? ಮತ್ತು ಮಸೀದಿ ಗುರುಗಳು ಬಂದ ಮೇಲೆ ಅದು ಕೂಡ ವೀಡಿಯೋ ಮಾಡಲಿಕ್ಕೆ ಆಗ್ತದೆ ಇಲ್ವಾ ಅಂತ ಗೊತ್ತಿಲ್ಲ, ಆದರೆ ನಾನು ನಿಮಗೆ ಅದು ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತೇನೆ, ಓಕೆ? ಹಾಗೆ ಫ್ರೆಂಡ್ಸ್, ಮತ್ತು ಮತ್ತೇನಿಲ್ಲ, ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ.
ಫ್ರೆಂಡ್ಸ್, ಹಾಗೆ ಮಟನ್ ಇದು ಸುಕ್ಕ ಕೂಡ ರೆಡಿ ಆಗ್ತಾ ಬಂತು ಫ್ರೆಂಡ್ಸ್. ನಾನು ಅದಕ್ಕೆ ಸ್ವಲ್ಪ ಕೊಕೊನೆಟ್ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೇನೆ ಗಾರ್ನಿಷ್ ಮಾಡಲಿಕ್ಕೋಸ್ಕರ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಟನ್ ಸಾರು ಕೂಡ ರೆಡಿ ಮಾಡಿಟ್ಟಿದ್ದೇನೆ ನೋಡಿ. ಆಲ್ಮೋಸ್ಟ್ ಎಲ್ಲನೂ ಬೇಗನೆ ರೆಡಿ ಆಗಿದೆ. ಸಮೋಸ ಮಸಾಲೆ ಎಲ್ಲ ಪ್ರಿಪೇರ್ ಮಾಡಿದ್ದೇನೆ. ಇನ್ನು ಮಸೀದಿಗೆ ಕೂಡ ಸಮೋಸ ಕೊಡಬೇಕಲ್ಲ, ಹಾಗೆ ಬೇಗನೆ ಎಲ್ಲ ಮಾಡಿಟ್ಟಿದ್ದೇನೆ. ಮಸೀದಿಗೆ ಕೂಡ ರೆಡಿ ಆಯಿತು. ಗೀ ರೈಸ್ ಕೂಡ ಮಾಡಿದ್ದೇನೆ. ಗೀ ರೈಸ್ ಸ್ವಲ್ಪ ಮತ್ತು ಇದು ಬರುತ್ತಲ್ಲ ಅಂತ ಅರಿಪತ್ತರ್ ಮತ್ತು ಅಕ್ಕಿ ರೊಟ್ಟಿ, ಹಾಗೆ ಸ್ವಲ್ಪ ಸ್ವಲ್ಪ ಮಾಡಿಟ್ಟಿದ್ದೇನೆ, ಮೂರು ವೆರೈಟಿ ಇರಲಿ ಅಂತ ಹೇಳಿ. ಹಾಗೆ ಇದು ಮೆಟ್ಟ ಮಾಡಿದ್ದೇನೆ ಸೇಮೆಯದ್ದು, ಇದು ಕೊಕೊನಟ್ ಪುಡ್ಡಿಂಗ್. ಇದರ ರೆಸಿಪಿ ಏನಾದರೂ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಉಪವಾಸ ತೆರೀಲಿಕ್ಕೆ ರೆಡಿಯಾಗಿದೆ ಎಲ್ಲನೂ.
ಹಾಗೆ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಮಗುವನ್ನು ಕರ್ ಮಗನನ್ನು ಕರ್ಕೊಂಡು ಹೋಗ್ತಿದ್ದಾರೆ, ಉಪವಾಸ ತೆರೀಲಿಕ್ಕೆ ಟೈಮ್ ಆಯ್ತಲ್ಲ ಹಾಗೆ. ಇವಾಗ ಗುರುಗಳು ಬರ್ತಾರೆ ಮಗ್ರಿಬ್ ನಮಾಜ್ ಮಾಡಿ ಆದಮೇಲೆ. ಇವಾಗ ಒಬ್ಬರು ಗುರುಗಳು ಬರ್ತಾರೆ, ಮತ್ತು ಇಶಾ ನಮಾಜ್ ನಂತರ ಇನ್ನೊಂದು ಗುರುಗಳು ಬರ್ತ ಇನ್ನಿಬ್ಬರು ಬರ್ತಾರೆ, ಅಂದರೆ ತರಾವಿ ನಮಾಜ್ ನಂತರ.
ಹಾಗೆ ಮಗ್ರಿಬ್ ನಮಾಜ್ ಅಂತ ಇಬ್ಬರು ಗುರುಗಳು ಬರಬೇಕಿತ್ತು, ಆದರೆ ಒಬ್ಬರೇ ಬಂದರು. ಹಾಗೆ ಅವರೆಲ್ಲ ದುವಾ ಎಲ್ಲ ಮಾಡಿ ಆದಮೇಲೆ ಅವರಿಗೆ ಇವಾಗ ನಾಷ್ಟ ಕೊಡ್ ಕೊಡ್ತಾ ಇದ್ದೇವೆ. ಅವರು ನಾಷ್ಟ ಮಾಡಿ ಹೋಗ್ತಾರೆ. ಮತ್ತು ಇಶಾ ಅಂದರೆ ತರಾವಿ ನಮಾಜ್ ಮಾಡಿ, ಅದು ಇಲ್ಲಿ ಅವರು ಇಬ್ಬರು, ಅವರು ಇಶಾ ನಮಾಜ್ ನಂತರ ಬರ್ತಾರೆ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಇಲ್ಲ ಇಲ್ಲ. ಪೂರ ಆರಿಸ್ತಾ.